ದೇಶಯಾಮಿ ಸಮೀಚೀನಂ ಧರ್ಮಂ ಕರ್ಮ ನಿಬರ್ಹಣಂ ಸಂಸಾರದುಃಖತಃ ಸತ್ವಾನ್ಯೋಧರತ್ಯುತ್ತಮೇ ಸುಖೇ.
ಯಹ ಯಾವುದು ಸತ್ವಾನ್ ಪ್ರಾಣಿಗಳನ್ನು ಸಂಸಾರ ದುಃಖತಃ ಚತುರ್ಗತಿ ಭ್ರಮಣರೂಪವಾದ ಸಂಸಾರ ದುಃಖದಿಂದ ಉತ್ತಮೇ ಸುಖೇ ಉತ್ತಮವಾದ ಸುಖದಲ್ಲಿ ಧರತಿ ಇರಿಸುತ್ತದೆಯೋ ತಂ ಅಂತಹ ಕರ್ಮ ನಿಬರ್ಹಣಂ ಕರ್ಮಗಳನ್ನು ನಾಶ ಮಾಡುವುದು ಸಮೀಚೀನಂ ಉತ್ಕೃಷ್ಟವೂ ಆದ ಧರ್ಮಂ ಧರ್ಮವನ್ನು ಅಹಂ ನಾನು ನಾನಂದ್ರಲ್ಲಿ ಸಮಂತಭದ್ರಾಚಾರ್ಯರು ಹೇಳ್ತಾ ಇರುವುದು ದೇಶಯಾಮಿ ಉಪದೇಶಿಸುತ್ತೇನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಈ ಶ್ಲೋಕದಲ್ಲಿ ಸಮಂತಭದ್ರಾಚಾರ್ಯರು ಧರ್ಮದ ಸ್ವರೂಪವನ್ನು ಉಪದೇಶಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತಾರೆ. ಧರತೀತಿ ಧರ್ಮ ಎಂಬ ನಿರುಕ್ತಿಯಂತೆ ಸಮಸ್ತವಾದ ಚರಾಚರ ಪ್ರಾಣಿಗಳ ನರಕ ತೀರ್ಯಂಚ ಮನುಷ್ಯ ದೇವಗತಿಗಳೆಂಬ ಚತುರ್ಗತಿ ಭ್ರಮಣರೂಪವಾದ ಸಂಸಾರ ದುಃಖಗಳನ್ನು ಹೋಗಲಾಡಿಸಿ ಉತ್ತಮವಾದ ಸ್ವರ್ಗ ಮೊದಲಾದ ಸುಖಗಳನ್ನು ಧರಿಸುವುದು ಅಂದರೆ ಉಂಟು ಮಾಡುವುದು, ಅದಕ್ಕೆ ಧರ್ಮವೆಂದು ಹೆಸರು. ಈ ಪ್ರಕಾರವಾದ ಧರ್ಮವು ಮೌಲ್ಯಕ್ಕೆ ಸಿಕ್ಕತಕ್ಕುದಲ್ಲವು. ಪರಂತು ಪರವಸ್ತುಗಳಲ್ಲಿ ಮಮತೆಯನ್ನು ಬಿಟ್ಟು ಸಚ್ಚಿದಾನಂದಮಯನು ಪರನಿರ್ಮಲನೂ ಪರಂಜ್ಯೋತಿ ಸ್ವರೂಪನೂ ಆದ ಪರಮಾತ್ಮನಲ್ಲಿ ಭಕ್ತಿಸ್ಥಾನ ವೈರಾಗ್ಯಯುಕ್ತವಾದ ಭಾವನೆಯಿಂದಲೇ ದೊರೆಯತಕ್ಕದ್ದು. ಇದರಲ್ಲಿ ದಯಾ ಮೂಲಧರ್ಮವೆಂದು, ವ್ಯವಹಾರ ನಿಶ್ಚಯ ಧರ್ಮಗಳೆಂದು, ರತ್ನತ್ರಯ ಧರ್ಮವೆಂದು, ಉತ್ತಮ ಕ್ಷಮಾದಿ ದಶಧರ್ಮಗಳೆಂದು ಅನೇಕ ಭೇದಗಳಿವೆಯಾದರೂ ಈ ಗ್ರಂಥದಲ್ಲಿ ರತ್ನತ್ರಯ ರೂಪವಾದ ಧರ್ಮ ಸ್ವರೂಪವನ್ನು ಸಮಂತಭದ್ರಾಚಾರ್ಯರು ಪ್ರತಿಪಾದಿಸುತ್ತಾರೆ.